ಸರ್ಕಾರದ ಯಾವುದೇ ಯೋಜನೆಗಳು ಸಹ ಬ್ರಾಹ್ಮಣರ ಒಂದು ಮಕ್ಕಳಿಗೆ ತಲುಪತಕ್ಕಂಥ ಯಾವುದೇ ಯೋಜನೆ ಇಲ್ಲ. ಬ್ರಾಹ್ಮಣರು ಸ್ವಲ್ಪ ಏನು ಅಷ್ಟು ಒಂದು ಅಗ್ರೆಸಿವ್ ಅಲ್ದಲೇ ಇರೋದ್ರಿಂದ ಬ್ರಾಹ್ಮಣ ಮಕ್ಕಳಿಗೆ ತೊಂದರೆ ಕೊಡ್ತಕ್ಕಂಥ ಸಂಭವಗಳು ಅನೇಕ ರೀತಿಯಾದಂಥ ಇದುಗಳು ಕಂಡು ಬಂದಿದೆ. ಯಾವತ್ತೂ ಹಿಂದೆ ಹೇಳಿದ ಒಂದೇ ಒಂದು ಅಂಶವನ್ನು ತೆಗೆದುಕೊಂಡು ಟೀಕೆ ಮಾಡೋದು ಸಮರ್ಥನೀಯವಲ್ಲ.
ಸರ್, ತಾವು ಅವಾಗಲೇ ಮಾತಾಡುವಾಗ ಹೇಳಿದ್ರಿ, ಬ್ರಾಹ್ಮಣರಲ್ಲೂ ಕೂಡ ಸಾಕಷ್ಟು ಜನ ಬಡವರಿದ್ದಾರೆ ಅಂತೇಳಿ. ಆ ಬಡವರ ಉದ್ಧಾರಕ್ಕೆ ಯಾವ ರೀತಿಯಾಗಿ ಮಹಾಸಭಾ ಒಂದು ಯೋಜನೆಗಳನ್ನು ಹಾಕೊಂಡಿದೆ, ಏನಾದರೂ ಹೇಳ್ತೀರಾ?
ಅಂದರೆ ಈಗ ನೋಡಿ, ಮೊದಲನೇದು ಆರೋಗ್ಯದ ವಿಷಯ. ಅನೇಕ ಕಡೆ ಅನೇಕ ಕಷ್ಟವನ್ನು ಇರ್ತಕ್ಕಂಥವ್ರು, ವೈದ್ಯರ ಸಹಾಯ ಪಡೆಯೋದಕ್ಕೆ ಅವಕಾಶ ಇಲ್ದಲೇ ಇರೋರು ಅನೇಕರಿದ್ದಾರೆ. ಹಾಗಾಗಿ ನಾವು ಕೆಲವು ಆಸ್ಪತ್ರೆಗಳನ್ನು ಸಂಪರ್ಕ ಮಾಡಿ ನಮ್ಮ ಒಂದು ಬ್ರಾಹ್ಮಣ ಸಮುದಾಯದವರಿಗೆ ಸಹಾಯ ಮಾಡಿ ರಿಯಾಯಿತಿ ದರದಲ್ಲಿ ಅವರಿಗೆ ಬೇಕಾದಂಥ ಟ್ರೀಟ್ಮೆಂಟ್ ಅವಕಾಶ ಮಾಡಿಕೊಡಿ, ಡಯಾಗ್ನಾಸ್ಟಿಕ್ ಸೆಂಟರ್ಲಿ ಈ ರೀತಿಯಾದಂಥ ಮನವಿ ಮಾಡಿ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಇನ್ನೊಂದು ಶಿಕ್ಷಣ, ಅನೇಕ ಮಕ್ಕಳಿಗೆ ಓದೋದಕ್ಕೆ ಹೆಚ್ಚಿನ ಅವಕಾಶ ಇಲ್ಲ. ಸರ್ಕಾರದ ಯಾವುದೇ ಯೋಜನೆಗಳು ಸಹ ಬ್ರಾಹ್ಮಣರ ಒಂದು ಮಕ್ಕಳಿಗೆ ತಲುಪತಕ್ಕಂಥ ಯಾವುದೇ ಯೋಜನೆ ಇಲ್ಲ. ಹಾಗಾಗಿ ಸರ್ಕಾರದಲ್ಲಿ ಶಿಕ್ಷಣದಲ್ಲೂ ಅನೇಕರಿಗೆ ಅದನ್ನು ಸ್ಕೂಲ್ ಫೀಸ್ ಆಗಲಿ ಕಾಲೇಜ್ ಫೀಸ್ ಕಟ್ಟೋದಕ್ಕೂ ಕಷ್ಟಪಡ್ತಕ್ಕಂಥ ಅನೇಕ ಜನ ಇದ್ದಾರೆ. ಹಾಗಾಗಿ ಮುಖ್ಯವಾಗಿ ಆರೋಗ್ಯ ಶಿಕ್ಷಣದಲ್ಲಿ ಸಮಸ್ಯೆ ಇದೆ. ಅದಲ್ಲದೆ ವೃದ್ಧರಲ್ಲಿ ಇನ್ನೊಂದು ಸಮಸ್ಯೆ ಇದೆ. ವೃದ್ಧಾಪ್ಯದಲ್ಲಿ ಇವರಿಗೆ ಏನು ಕಷ್ಟ ಇಲ್ದಲ್ಲವರು ನಾವು ಒಂದು ಪೆನ್ಷನ್ ಯೋಜನೆಯನ್ನು ಸಹ ಮಾಡಿದ್ದೀವಿ. ಒಂದು ಔಷಧಿ ಗಿಔಷಧಿ ತೊಗೊಳಕ್ಕಾದರೂ ಒಂದು 500 ರೂಪಾಯಿ ತಿಂಗಳಿಗೆ 500 ರೂಪಾಯಿ ಕೊಡ್ತಕ್ಕಂಥ ಯೋಜನೆಯನ್ನು ಸಹ ನಾವು ಮಾಡಿದ್ದೀವಿ. ಹೀಗಾಗಿ ಹುಡುಗರಿಗೆ ಸ್ಕಾಲರ್ಶಿಪ್ ಕೊಡೋದು, ಪ್ರತಿಭಾ ಪುರಸ್ಕಾರ, ಈ ರೀತಿಯಾದಂಥ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾಯಿದ್ವಿ. ಆದರೆ ಬ್ರಾಹ್ಮಣರಲ್ಲಿ ಇನ್ನೊಂದು ವಿಭಿನ್ನವಾದಂಥ ಸಮಸ್ಯೆ ಇದೆ. ಮಕ್ಕಳೆಲ್ಲ ಪಾಶ್ಚಾತ್ಯ ದೇಶದಲ್ಲಿರ್ತಾರೆ, ವೃದ್ಧಾಪ್ಯದಲ್ಲಿ ತಂದೆ ತಾಯಿಗಳು ಒಬ್ಬರೇ ಇರ್ತಾರೆ. ಏನಾದ್ರು ಒಂದು ಆರೋಗ್ಯ ಹೋದರೂ ನೋಡ್ಕೊಳ್ಳೋಕ್ಕೆ ಆಗದಲ್ಲ ಒಂದು ಪರಿಸ್ಥಿತಿ, ಇದು ಬಹಳ ವಿಪರೀತವಾಗಿದೆ. ಇನ್ನೊಂದು ಸಮಸ್ಯೆ ಎಂದರೂ ಈ ಕೃಷಿಯನ್ನೇ ಅವಲಂಬಿಸಿರ್ತಕ್ಕಂಥ ಹುಡುಗರಿಗೆ ಕನ್ಯೆ ಸಿಗ್ತಾ ಇಲ್ಲ. ಹಾಗಾಗಿ ಅನೇಕ ಕಡೆ ಕನ್ಯಾ ಸಮಸ್ಯೆ ಇದೆ. ಇನ್ನೂ ಕೆಲವು ಸಮಸ್ಯೆ ಹೀಗೆ ಈ ರೀತಿಯಾದಂಥ ಬರೀ ಬ್ರಾಹ್ಮಣರು ಸ್ವಲ್ಪ ಏನು ಅಷ್ಟು ಒಂದು ಅಗ್ರೆಸಿವ್ ಅಲ್ದಲೇ ಇರೋದ್ರಿಂದ ಕೆಲವು ಕಡೆ ಬೇರೆ ಜನಗಳು ಸಹ ಅದನ್ನು ಬ್ರಾಹ್ಮಣ ಮಕ್ಕಳಿಗೆ ತೊಂದರೆ ಕೊಡ್ತಕ್ಕಂಥ ಸಂಭವಗಳು ಅನೇಕ ರೀತಿಯಾದಂಥ ಇದುಗಳು ಕಂಡು ಬಂದಿದೆ. ಹಾಗಾಗಿ ಈ ರೀತಿಯಾದಂಥ ವಿಭಿನ್ನ ಸಮಸ್ಯೆ. ಅದಲ್ಲದೆ ಆರ್ಥಿಕವಾಗಿ ಅನುಕೂಲವಾಗಿರೋರ ಮನೆಯಲ್ಲಿ ವೈವಾಹಿಕ ಸಮಸ್ಯೆ, ಮದುವೆಯಾಗಿ ಸ್ವಲ್ಪ ದಿನಕ್ಕೆ ವಿವಾಹ ವಿಚ್ಛೇದನ ಮಾಡೋದು, ಅವ್ರಿಗೆ ಸರಿಯಾಗಿ ಮಾರ್ಗದರ್ಶನ ಮಾಡ್ತಕ್ಕಂಥ ವ್ಯಕ್ತಿಗಳಲ್ಲಿ ಈ ರೀತಿಯಾದಂಥ ಒಂದು ಸಮಾಜದಲ್ಲಿ ಆರ್ಥಿಕವಾಗಿ ಮುಂದುವರೆದಾಗ ಇನ್ನೊಂದು ವಿಭಿನ್ನವಾದಂಥ ಸಮಸ್ಯೆ. ಜನರಿಗೆ ಇವತ್ತು ಒಟ್ಟಿಗೆ ಬಾಳ್ತಕ್ಕಂಥ ಒಂದು ತಾಳ್ಮೆನೇ ಇಲ್ಲ, ಒಂದು ಹೊಂದ್ಕೊಂಡು ಹೋಗ್ತಕ್ಕಂಥ ತಾಳ್ಮೆ ಇಲ್ಲ. ಒಂದು ಆರ್ಥಿಕವಾಗಿ ಮುಂದುವರೆದವರು ಒಂದು ಸಮಸ್ಯೆ, ಆರ್ಥಿಕವಾಗಿ ಹಿಂದುಳಿದವರು ಒಂದು ವಿಭಿನ್ನವಾದಂಥ ಸಮಸ್ಯೆ. ಹಾಗಾಗಿ ಇದೊಂದು ರೀತಿ it is a subject for ಏನೋ ಸೋಷಿಯಲಾಜಿಕಲ್ ಸ್ಟಡಿ. ಅಂದರೆ ಹೇಗೆ ಕುಟುಂಬಗಳಲ್ಲಿ ಒಂದು ಬದಲಾವಣೆ ಆಗ್ತಾಯಿದೆ. ಅನೇಕರ ಜನ ನಮ್ಮ ಧರ್ಮದ ಮೇಲೆ ಶ್ರದ್ಧೆ ಇಲ್ಲ, ಏನು ನಮ್ಮ ಋಷಿಗಳು ಹೇಳಿದ್ರು ನಾವು ಯಾವ ಮಾರ್ಗದಲ್ಲಿ ಇರಬೇಕು ಅದ್ರ ಬಗ್ಗೆಯೂ ತಿಳುವಳಿಕೆ ಇಲ್ಲ. ಹೀಗಾಗಿ ಒಂದು ವೆಸ್ಟರ್ನೈಸೇಷನ್ ಅಂತ ಏನೋ ಒಂದು ಕಾನ್ಸೆಪ್ಟ್ ಇದೆ, ಏನೋ ಪಾಶ್ಚಾತ್ಯೀಕರಣ, ಅದರಿಂದನೂ ಸಹ ಅನೇಕ ಜನ ಕುಟುಂಬಗಳು ನೋಡಿ, ಕುಟುಂಬ ವ್ಯವಸ್ಥೆನೇ ಅನೇಕ ಕಡೆ ಹಾಳಾಗ್ತಾ ಇದೆ.
ಈಗ ತಾವು ಹೇಳಿದ್ರಿ ಬ್ರಾಹ್ಮಣರ ಹುಡುಗರಿಗೆ ಕನ್ಯೆಗಳು ಸಿಗ್ತಾ ಇಲ್ಲ ಅಂತೇಳಿ. ಅಂದ್ರೆ ಹೆಣ್ಣು ಗಂಡಿನ ಅನುಪಾತದಲ್ಲಿ ಒಂದು ವ್ಯತ್ಯಾಸ ಆಗಿದ್ದರಿಂದ ಈ ಸಮಸ್ಯೆ ಉಂಟಾಗಿದೆಯಾ ಅಥವಾ ಬೇರೆ ಕಾರಣ ಇದೆಯಾ ಸರ್?
ಅಲ್ಲ, ಅದಲ್ದಲೆ ಏನಾಗಿದೆ ಅಂದರೆ ಇವತ್ತಿನ ದಿನ ಒಳ್ಳೊಳ್ಳೆ ಅಡಿಕೆ ತೋಟ ತಗೊಂಡು ಒಳ್ಳೆ ಆದಾಯ ಬರ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ ವ್ಯಕ್ತಿಗಳು ಹುಡುಗರಿದ್ದಾರೆ. ಆದರೆ ಹೆಣ್ಣು ಮಕ್ಕಳಲ್ಲಿ ಎಲ್ರಿಗೂ ಸಹ ಈ ಟೆಲಿವಿಷನ್, ಎಲೆಕ್ಟ್ರಾನಿಕ್ ಮೀಡಿಯಾ ಅಂದರೆ ಎಲ್ಲರೂ ನಗರದ ಮೋಹ. ನಾನು ಹಳ್ಳಿಗೆ ಹೋಗಿ ಇರೋದಿಲ್ಲ, ನನಗೆ ಅದು ಆ ಥರ ಇರತಕ್ಕಂಥ ಇದು ಹಳ್ಳಿಗೆ ಹೋಗ್ತಕ್ಕಂಥ ಇಲ್ಲ. ಹಾಗಾಗಿ ಕೃಷಿಯನ್ನು ಅವಲಂಬಿಸಿದ ಕುಟುಂಬಕ್ಕೆ ಏನು ಕನ್ಯೆ ಸಿಗೋದೇ ಕಷ್ಟವಾಗಿ ಹೋಗಿದೆ.
ಅಲ್ಲ, ಇದು ಬ್ರಾಹ್ಮಣರಲ್ಲಿ ಅಷ್ಟೇ ಅಂತಲ್ಲ, ಬೇರೆ ಬೇರೆ ಸಮುದಾಯಗಳಲ್ಲೂ ಈ ಸಮಸ್ಯೆ ಇದೆ. ಆದರೆ ಮುಖ್ಯವಾಗಿ ಗಂಡಿಗೆ ಹೆಣ್ಣು ಸಿಗ್ತಾ ಇಲ್ಲ ಅನ್ನುವಂಥದ್ದು ಎಜುಕೇಶನ್ ಒಂದು ಕಾರಣ ಆಗಿದೆಯಾ ಅಂತ.
ಅಲ್ಲ, ಅದು ಒಂದು ಕಾರಣ ಇರ್ಬೋದು. ಏನು ಹೆಣ್ಣು ಮಕ್ಕಳು ಕಮ್ಮಿ ಆಗಿರೋದು ಒಂದು ಕಾರಣ, ಹೆಣ್ಣು ಮಕ್ಕಳು ಈ ರೀತಿಯಾದಂಥ ಕೆಲವು ಕಡೆ ಸಿಗದಲ್ಲೇ ಇರೋದು ಕಾರಣ, ಇದು ಅನೇಕ ಸಾಮಾಜಿಕ ಕಾರಣಗಳು. ಇದಂತೂ ಸಮಸ್ಯೆ ಇದೆ, ಇದು ಒಂಥರ ವಿಭಿನ್ನವಾದಂಥ ಸಮಸ್ಯೆ ಇದೆ.
ಈ ಸಮಸ್ಯೆಗೆ ಪರಿಹಾರ ಏನು ತಮ್ಮ ಪ್ರಕಾರ?
ಅಂದರೆ ಪರಿಹಾರ ಅಂದರೆ ಇಲ್ಲಿ ಇನ್ನೂ ಒಂಥರ ಸಮಸ್ಯೆ ಇದೆ. ಇದು ಅಷ್ಟೇ ಅಲ್ಲ, ಅನೇಕರು ಮದುವೆನೇ ಆಗೋಲ್ಲ, ಮದುವೆ ಆದರೆ ಮಕ್ಕಳೇ ಬೇಡ ಅಂತಾರೆ. ಇದು ಇನ್ನೊಂದು ರೀತಿಯಾದಂಥ ಹೊಸ ಹೊಸ ಸಮಸ್ಯೆಗಳು ಆಗ್ತಾಯಿದೆ. ಈ ಸಮಸ್ಯೆ ಏನೋ ಒಂದು ರೀತಿಯಾದಂಥ ಸಾಮಾಜಿಕ ಬದಲಾವಣೆ, ಅದು ಒಂದು ಕಾರಣ. ಪರಿಹಾರ ಅನ್ನೋದು ಅಷ್ಟು ಸುಲಭವಾದಂಥ ಮಾರ್ಗ ಅಲ್ಲ. ಅದಕ್ಕೆ ಅನೇಕ ಕುಟುಂಬಕ್ಕೆ ಒಂದು ಕೌನ್ಸಿಲಿಂಗನ್ನು ಮಾಡಬೇಕು ಅಂತ ನಾನು ಯೋಚನೆ ಮಾಡಿದ್ದೆ. ಅದು ಇನ್ನೂ ಅನೇಕ ಮನೆಯಲ್ಲಿ ಏನಾಗ್ಬಿಡುತ್ತೆ ಅಂದರೆ, ಇವತ್ತಿನ ದಿನ ಕಾನೂನಲ್ಲಿ ಗಂಡ ಹೆಂಡತಿ ಒಂದು ಸ್ವಲ್ಪ ಭಿನ್ನಾಭಿಪ್ರಾಯ ಬಂದರೆ ಯಾರೋ ವಕೀಲರ ಹತ್ರ ಹೋದರೆ ತಕ್ಷಣ ಕೇಸ್ ಹಾಕಿದ ತಕ್ಷಣ ಸರಿಯಾಗ್ತಕ್ಕಂಥ ಕುಟುಂಬಗಳು ಹಾಳಾಗ್ಬಿಡುತ್ತೆ.
ಡಿವೋರ್ಸ್ಗೆ ಹೋಗ್ಬಿಡ್ತಾರೆ.
ಹಾಗಾಗಿ ಇವತ್ತಿನ ದಿನ ಒಳ್ಳೊಳ್ಳೆ ಸಂಬಳ ತೆಗಿತಾ ಇದ್ದವ್ರಿಗೆ 1 ಲಕ್ಷ 2 ಲಕ್ಷ ಸಂಪಾದನೆ ಮಾಡಿದವರು ಗಂಡ ಹೆಂಡ್ತಿಲಿ ಹೊಂದ್ಕೊಳ್ಳೋ ತಾಳ್ಮೆ ಇಲ್ಲ, ಹಾಗೆ ಜೀವನ ನಡೆಸೋ ಬುದ್ಧಿ ಇಲ್ಲ. ಅವರ ಉದ್ಯೋಗದಲ್ಲಿ ಭಾಳ ಸಮರ್ಥರು, ಆದರೆ ಜೀವನದಲ್ಲಿ ಹೊಂದ್ಕೊಂಡು ಹೋಗ್ತಕ್ಕಂಥ ಒಂದು ಮನೋಭಾವ ಇಲ್ಲ. ಇದೊಂದು ರೀತಿಯಾದಂಥ ಹೊಸ ಹೊಸ ಒಂದು ಈಗಿನ ಕಾಲಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಅನೇಕ ಕಡೆ ಕಂಡು ಬರ್ತಾಯಿದೆ.
ಸರ್, ತಾವು ಹೇಳಿದ್ರಿ ಬ್ರಾಹ್ಮಣರನ್ನ ದ್ವೇಷ ಮಾಡುವಂಥವ್ರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅಂತೇಳಿ. ಯಾರು ಸರ್ ಅವ್ರು ದ್ವೇಷ ಮಾಡುವಂಥವ್ರು, ಎಂಥವ್ರು?
ಅಂದರೆ ನಾನು ಬ್ರಾಹ್ಮಣರ ದ್ವೇಷ ಮಾಡೋ ಸಂಖ್ಯೆ ಜಾಸ್ತಿ ಆಗುತ್ತೆ ಅಂತ ನಾನು ಹೇಳಲ್ಲ, ಜಾಸ್ತಿ ಏನಿಲ್ಲ, ಅನೇಕರು ಗೌರವವನ್ನು ಕೊಡ್ತಾರೆ. ಆದರೆ ಕೆಲವರು ಒಂದು ಒಳ್ಳೆಯ ಸ್ಥಾನದಲ್ಲಿರೋದು ಬ್ರಾಹ್ಮಣ್ಯವನ್ನು ದ್ವೇಷ ಮಾಡೋದು, ಆಮೇಲೆ ವೇದಾಂತವನ್ನು ಟೀಕೆ ಮಾಡೋದು, ಈ ರೀತಿಯಾದಂಥ ಒಂದು ವೈದಿಕ ಪರಂಪರೆಯನ್ನು ದೂಷಣೆ ಮಾಡೋದು, ಇದನ್ನು ಒಂದು ಕೆಲವರು ಅಭ್ಯಾಸವಾಗಿ ಇಟ್ಕೊಂಡಿದ್ದಾರೆ. ವೈದಿಕ ಪರಂಪರೆಯಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಆತ್ಮಜ್ಞಾನ ಪಡ್ತಕ್ಕಂಥ ಅರ್ಹತೆ ಇದೆ ಅಂತ ಹೇಳಿದ್ದಾರೆ. ಯಾವುದೇ ಜಾತಿಯನ್ನು ಹೇಳಿಲ್ಲ. ಭಗವಂತನು ಸಹ ಗುಣ ಕರ್ಮ ವಿಭಾಗಶಃ ಅಂತಾನೆ. ಏನು ಏನು ಅದನ್ನು ಏನು ವರ್ಣ ಸಿದ್ಧಾಂತದಲ್ಲಿ, ವರ್ಣ ಇದರಲ್ಲಿ ಗುಣ ಕರ್ಮ, ಜನಗಳ ಮನೋಭಾವ. ಒಬ್ಬ ಫಿಸಿಕಲ್ ವರ್ಕ್ ಮಾಡ್ಬೋದು, ಒಬ್ಬ ಇಂಟೆಲೆಕ್ಚುಯಲ್ ವರ್ಕ್ ಮಾಡ್ಬೋದು, ಒಬ್ಬ ಬಿಸ್ನೆಸ್ ಮಾಡ್ಬೋದು. ಅದರ ಆಧಾರದ ಮೇಲೆ ಜನಗಳನ್ನು ಒಬ್ಬ ಸೋಲ್ಜರ್ ಇರ್ಬೋದು. ಗುಣ ಕರ್ಮ, ನೀವು ಮಾಡ್ತಕ್ಕಂಥ ಕೆಲಸದ ಮೇಲೆ, ನಿಮ್ಮ ಮನೋಭಾವದ ಮೇಲೆ. ಒಬ್ಬ ಇಂಟೆಲೆಕ್ಚುಯಲ್ ತಪಸ್ ಮಾಡ್ತಾನೆ. ಆ ರೀತಿಯಾದಂಥ ವಿಭಾಗ ಮಾಡಿದ್ದಾರೆ ಹೊರತು, ಈಗ ಉದಾಹರಣೆಗೆ ನಮ್ಮ ಧರ್ಮದಲ್ಲಿ ಏನು ಎಲ್ಲರಿಗೂ ಸಹ ಗೃಹಸ್ಥಾಶ್ರಮ ಮಾಡಿ, ಫಸ್ಟು ಬ್ರಹ್ಮಚರ್ಯ, ಆಮೇಲೆ ಗೃಹಸ್ಥಾಶ್ರಮ, ಅದಾದ ನಂತರ ವಾನಪ್ರಸ್ಥಾಶ್ರಮ, ಈ ರೀತಿಯಾದಂಥ ಆಶ್ರಮಗಳನ್ನು ಮಾಡಿ ಎಲ್ರಿಗೂ ಒಂದು ರೀತಿಯಾದಂಥ ಅವಕಾಶ ಸಮಾಜದಲ್ಲಿದೆ, ಅವಕಾಶ ಇದೆ.
ವಾನಪ್ರಸ್ಥ.
ಆ ದೃಷ್ಟಿಯಲ್ಲಿ ಯಾವುದೋ ಒಂದು ತಪ್ಪು ಪರಂಪರೆಯಲ್ಲಿ, ಆಚಾರದಲ್ಲಿ ತಪ್ಪು ಬಂದಿರ್ಬೋದು ಒಂದು ಕಾಲದಲ್ಲಿ, ಅದನ್ನೇನು ನಾವು ಸರಿ ಸಮರ್ಥನೆ ಮಾಡ್ಕೊಳ್ಳೋಕ್ಕಾಗಲ್ಲ. ಯಾವುದೋ ಒಂದು ಹಳೆಯ ಹಿಂದಿನ ಕಾಲದಲ್ಲಿ ಕೆಲವು ಆಚಾರಗಳು ಬಂದಿರೋದನ್ನು ನಾವು ಸಮರ್ಥನೆ ಮಾಡ್ಕೊಳ್ಳೋ ಹಾಗಿಲ್ಲ. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಸಮಾಜ ಬದಲಾವಣೆ ಆಗಿದೆ. ಯಾವತ್ತೂ ಹಿಂದೆ ಹೇಳಿದ ಒಂದೇ ಒಂದು ಅಂಶವನ್ನು ತೆಗೆದುಕೊಂಡು ಟೀಕೆ ಮಾಡೋದು ಸಮರ್ಥನೀಯವಲ್ಲ. ಕಾಲ ಬದಲಾಗಿದೆ, ವ್ಯವಸ್ಥೆ ಬದಲಾಗಿದೆ. ಯಾವುದಕ್ಕೂ ಈಗ ಉದಾಹರಣೆ ಬ್ರಾಹ್ಮಣರ ಒಂದು ಏನು ರಿಲಿಜಿಯಸ್ ಆ್ಯಂಡ್ ಚಾರಿಟಬಲ್ ಇನಾಮ್ ಅಬಾಲಿಷನ್ ಅಂತ ತೆಗೆದುಕೊಂಡು ಎಲ್ಲ ದೇವಸ್ಥಾನಕ್ಕೆ ಸೇರಿದ ಜಮೀನನ್ನು ವಶಪಡಿಸ್ಕೊಂಡ್ರು. ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟಲ್ಲಿ ಎಲ್ಲ ಜಮೀನು ಬ್ರಾಹ್ಮಣರೇ ಹೆಚ್ಚಿನ ಜನ ಕಳ್ಕೊಂಡ್ರು. ಎಲ್ಲ ಅದನ್ನು ಯಾರೂ ಏನು ಈ ವಿಷಯ ಹೇಳಲಿಲ್ಲ. ವಿಲೇಜ್ ಆಫೀಸರ್ಸ್ ಅಬಾಲಿಷನ್ ಆ್ಯಕ್ಟ್ ಆಯಿತು, ಶಾನ್ಭೋಗರು ಪಟೇಲರು ಇಂಥ ಇದ್ದವರು ಜಮೀನು ಕಳ್ಕೊಂಡ್ರು. ಹಾಗಾಗಿ ಎಲ್ಲ ಜಮೀನು ಕಳ್ಕೊಂಡ್ರು ಸಹ ಬೇರೆ ಬೇರೆ ಉದ್ಯೋಗವನ್ನು ನೋಡಿ ಹೊರ್ಕೊಂಡ್ರು. ಯಾವುದ್ರಲ್ಲೂ ವಿರೋಧ ಮಾಡಲಿಲ್ಲ, ಎಲ್ಲವನ್ನೂ ಒಪ್ಕೊಂಡು ಬಂದಂಥ ಒಂದು ಸಮುದಾಯ. ಹಾಗಾಗಿ ಇವತ್ತಿನ ದಿನ ಯಾವುದೋ ಒಂದು ಹಿಂದಿನ ಒಂದು ರೀತಿಯನ್ನು ತಗೊಳ್ಳೋದಕ್ಕೂ ಇವತ್ತಿನ ಪರಿಸ್ಥಿತಿಯಲ್ಲೂ ಸಾಕಷ್ಟು ವ್ಯತ್ಯಾಸ ಇದೆ. ಹಾಗಾಗಿ ಈ ಬ್ರಾಹ್ಮಣ್ಯವನ್ನು ನಾವು ವಿರೋಧಿಸ್ತೀವಿ, ಬ್ರಾಹ್ಮಣನ ವಿರೋಧಿಸ್ತೀವಿ ಅಂತ ಹೇಳೋದು ಎಷ್ಟರ ಮಟ್ಟಿಗೆ ಇವತ್ತಿನ ದಿನ ಸಮರ್ಥನೀಯ ಅನ್ನೋದು ಒಂದು ಪ್ರಶ್ನೆ.
ಈಗ ಬ್ರಾಹ್ಮಣರ ಬಗ್ಗೆ ಅಥವಾ ಬ್ರಾಹ್ಮಣ ಮಹಾಸಭಾದ ಬಗ್ಗೆ ರಾಜಕೀಯ ಆರೋಪಗಳು ಬಂದಾಗ ಅದನ್ನು ಯಾವ ರೀತಿಯಾಗಿ ತಗೊಳ್ತಿರ್ತಾವೆ?
ಅಂದರೆ ಬ್ರಾಹ್ಮಣ ಸಭಾ ಬಗ್ಗೆ ಯಾವ ಆರೋಪವೂ ಬಂದಿದ್ದಿಲ್ಲ. ಅಂದರೆ ಈಗ ಬ್ರಾಹ್ಮಣ ಮಹಾಸಭೆಯವರು ಬಗ್ಗೆ ಏನು ಆ ರೀತಿಯಾದಂಥ ಯಾವುದೇ ರಾಜಕೀಯ ಆರೋಪವೂ ಇಲ್ಲ. ಆದರೆ ಅನೇಕ ಬಾರಿ ರಾಜಕೀಯ ನಾಯಕರು ಬ್ರಾಹ್ಮಣರನ್ನೇ ಗುರಿಯಾಗಿ ಮಾಡಿಕೊಂಡು, ಉದಾಹರಣೆಗೆ ನಾನೊಂದು ಹೇಳಬೇಕಾದ್ರೆ, ಈಗ ಪೇಜಾವರ ಶ್ರೀಗಳು ಅವರು ಅನೇಕ ವಿಷಯದಲ್ಲಿ ಈ ವಕ್ಫ್ ಕಾನೂನು ಹೇಳಿದ್ರು ನೋಡಿ. ಈಗ ನಮ್ಮ ಕಾನೂನು ದೇವಸ್ಥಾನದ ಜಮೀನು ಹೋಯ್ತಾ ಎಲ್ಲ ಹೋದರೂ ಸಹ ವಕ್ಫ್ಗೆ ಬೇರೆ ಕಾನೂನು. ವಕ್ಫ್ ಇದು ಒನ್ಸ್ it is a Waqf, it is always a Waqf ಅಂತಾರೆ. ದೇವಸ್ಥಾನಕ್ಕೆ ಜಮೀನು ಇಲ್ಲ, ಸರ್ಕಾರಕ್ಕೆ ವಶಪಡಿಸ್ಕೊಳ್ಳಿ ಅಂತಾರೆ. ಅಂದರೆ ಇದರಲ್ಲಿ ನೀವು
ಅಲ್ಲ, ಇದನ್ನ ಪ್ರಶ್ನೆ ಮಾಡಿದ್ರೆ ಮತ್ತೆ ಅದಕ್ಕೊಂದು ಬೇರೆ ಬಣ್ಣ ಕಟ್ತಾರೆ ಅಂತ ಹೇಳ್ತಾರೆ.
ಅದಕ್ಕೆ ಪೇಜಾವರ ಶ್ರೀಗಳು ಹೇಳಿದ್ರು ಈ ಥರ ಮಾಡೋದು ತಪ್ಪು ಅಂತ ಹೇಳಿದ್ರೆ ಅವ್ರನ್ನ ಸಂವಿಧಾನ ಬದಲಾಯಿಸಬೇಕು ಅಂತ ಹೇಳ್ತಾರೆ. ಇದನ್ನು ವಿನಾಕಾರಣವಾಗಿ ಅವರನ್ನು ದೂಷಣೆ ಮಾಡಿದ್ರು. ಈ ರೀತಿಯಾಗಿ ಸುಮ್ಮನೆ ಏನಾದ್ರು ಒಂದು ಗೂಬೆ ಕೂರಿಸ್ತಕ್ಕಂಥ ಪ್ರವೃತ್ತಿ ಇದೆಯಲ್ಲ, ಇದನ್ನು ಬೇರೆ ರಾಜಕೀಯ ಮುಖಂಡರು ಯಾಕೆ ಅದನ್ನು ಮಾಡಬೇಕು, ಯಾಕೆ ಅದನ್ನು ಟೀಕೆ ಮಾಡೋದಿಲ್ಲ? ಈಗ ಯಾವುದೇ ಒಂದು ವಿಷಯ, ಈಗ ವಕ್ಫ್ ಕಾನೂನೇ ತಗೊಳ್ಳೋಣ. ವಕ್ಫ್ ಕಾನೂನಲ್ಲಿ ಇವತ್ತಿನ ದಿನ ತಗೊಳ್ಳಿ, ಯಾವುದ್ಯಾವುದೋ ಜಮೀನನ್ನು ವಕ್ಫ್ ಅಂತ ನೋಡಿಬಿಟ್ರೆ ನೋಟಿಫಿಕೇಶನ್ ಇಶ್ಯೂ ಮಾಡಿಬಿಟ್ರೆ ಹಾಗೆ ಹೋಯಿತು, ಯಾರು ಮುಟ್ಟೋ ಹಾಗಿಲ್ಲ. ನಮಗೆ ಯಾಕೆ ನಮ್ಮ ದೇವಸ್ಥಾನಗಳ ಜಮೀನೆಲ್ಲ ಸರ್ಕಾರಕ್ಕೆ ತಗೊಂಡಿದ್ದೀರಲ್ಲ, ಈ ದೇವಸ್ಥಾನಗಳು ನಡೆಯೋದು ಹೇಗೆ? ಎಲ್ಲ ಮುಜರಾಯಿನವ್ರು ತಗೋತಾ ಇದ್ದಾರೆ. ಅದೇ ವಕ್ಫ್ ಸಂಸ್ಥೆಗಳಲ್ಲಿ ಬರ್ತಕ್ಕಂಥ ಆದಾಯ ಎಲ್ಲಿ ಹೋಗುತ್ತೆ? ಎಲ್ಲೂ ಹೋಗೋಲ್ಲ, ಅವ್ರ ಹತ್ರನೇ ಇರುತ್ತೆ. ಇದು ಬಹುಸಂಖ್ಯಾತರು ಅಲ್ಪಸಂಖ್ಯಾತರ ಮೇಲೆ ಅದು ಏನೋ ಅವ್ರಿಗೆ ತೊಂದರೆ ಕೊಡಬಾರ್ದು ಅನ್ನೋ ದೃಷ್ಟಿ ಮಾಡಿದಂಥ ಸಂವಿಧಾನ ಇವತ್ತು ಬಹುಸಂಖ್ಯಾತರೇ ಶೋಷಣೆಗೆ ಒಳಗಾಗ್ತಕ್ಕಂಥ ಒಂದು ಪರಿಸ್ಥಿತಿ ಬಂದಿದೆ. ಹೀಗೆ ನಾವು ಬ್ರಾಹ್ಮಣರು ಅಂತಲ್ಲ ನೋಡಿ, ನಮ್ಮ ಮಠ ಮಾನ್ಯಗಳನ್ನೇ ಗುರಿಯಾಗಿ ಟೀಕೆ ಮಾಡ್ಕೊಳ್ತಕ್ಕಂಥ ಕೆಲವು ರಾಜಕೀಯ ನಾಯಕರು ಏನು ಅಂತ ಹೇಳಿದ್ರೆ, ನಮ್ಮ ಬ್ರಾಹ್ಮಣ ಮಠದವರನ್ನು ಬೈದರೆ ಬೇರೆಯವರು ಅದಕ್ಕೆ ಬೆಂಬಲ ಕೊಡ್ತಕ್ಕಂಥ ಮಾಡ್ತಾರೆ. ಈಗ ಅನೇಕ ಜನ ನಾವು ಬೌದ್ಧ ಧರ್ಮವನ್ನು, ಬುದ್ಧನೇ ಉಪನಿಷತ್ತಿನ ಋಷಿ, ಬುದ್ಧನೂ ಸಹ ಅವನ ಬೋಧನೆಗಳು ಉಪನಿಷತ್ತಿನ ಆಧಾರದ ಮೇಲೆ ಹೇಳಿದಂಥ ವ್ಯಕ್ತಿ. ಅದನ್ನು ನಮ್ಮ ಹಿಂದೂ ಸನಾತನ ಧರ್ಮದ ಒಂದು ದೊಡ್ಡತನ ಏನು ಅಂತ ಹೇಳಿದ್ರೆ, ಭಿನ್ನ ಭಿನ್ನವಾದಂಥ ವಿಚಾರಗಳನ್ನು ಖಂಡನೆ ಮಾಡಲಿಲ್ಲ, ಪ್ರತಿಯೊಂದನ್ನು ದರ್ಶನ ದರ್ಶನ ಅಂತ ತೆಗೆದುಕೊಂಡು ಹೋದರು. ನಾಸ್ತಿಕ ದರ್ಶನಗಳು ಇದೆ, ಆಸ್ತಿಕ ದರ್ಶನಗಳು ಇದೆ. ಇಷ್ಟು ದರ್ಶನಗಳಿಗೆ ಜಾಗ ಕೊಟ್ಟಿರ್ತಕ್ಕಂಥ ಪುಣ್ಯಭೂಮಿ ಅಂದರೆ ಭಾರತ ಒಂದೇ. ಭಾರತ ಬಿಟ್ಟರೆ ಜೆರೂಸಲೇಮಲ್ಲಿ ಮಾತ್ರ ಮೂರು ಧರ್ಮಗಳು, ಯಹೂದಿ, ಕ್ರಿಶ್ಚಿಯಾನಿಟಿ ಮತ್ತು ಇಸ್ಲಾಂ, ಮೂರು ಹುಟ್ಟದಂತ ಬಿಟ್ಟರೆ ನಮ್ಮ ಭಾರತದಲ್ಲಿ ಜೈನ ಸಿದ್ಧಾಂತವೂ ಇದೆ, ಬುದ್ಧ ಸಿದ್ಧಾಂತವೂ ಇದೆ, ಈ ಅನೇಕ ಸನಾತನ ಧರ್ಮದಲ್ಲೇ ಸಾಂಖ್ಯ ಸಿದ್ಧಾಂತ ಇದೆ, ಯೋಗ ಇದೆ, ಇವೆಲ್ಲವೂ ಕೆಲವು ನಾಸ್ತಿಕ ದರ್ಶನಗಳು ಇದೆ. ಹಾಗಾಗಿ ಇದು ಭಾಳ ಒಂದು ವಿಶಿಷ್ಟತೆ, ಭಿನ್ನಾಭಿಪ್ರಾಯಗಳನ್ನು ಭಿನ್ನ ಭಿನ್ನ ಅಭಿಪ್ರಾಯ, ಭಿನ್ನಾಭಿಪ್ರಾಯ ಅಂತ ಹೇಳೋದು, ಭಿನ್ನ ಭಿನ್ನ ಅಭಿಪ್ರಾಯಗಳನ್ನು ಒಂದು ಸಮಷ್ಟಿಯಾಗಿ ತೆಗೆದುಕೊಂಡು ಅದಕ್ಕೂ ಬೆಲೆ ಕೊಡ್ತಕ್ಕಂಥ ಒಂದು ವಿಶಿಷ್ಟವಾದ ಸಂಸ್ಕೃತಿ SANATHANA DHARMA. ಸನಾತನ ಧರ್ಮದಲ್ಲಿ ನಾನು ಹೇಳಿದ್ದೇ ಸರಿ, ನೀವು ಹೇಳಿದ್ದು ತಪ್ಪು ಅಂತ ಹೇಳೋದಿಲ್ಲ. ನಿಮ್ಮದು ಒಂದು ದಾರಿ, ನಮ್ಮದು ಒಂದು ದಾರಿ, ಎಲ್ಲರಿಗೂ ಒಂದು ಕೊನೆಗೆ ಸತ್ಯವನ್ನೇ ಅರಸ್ತಕ್ಕಂಥ ಒಂದು ಧರ್ಮ. ಈಗ ಇದರಲ್ಲಿ ಏನು ಹೇಳ್ತಾರೆ, ದ್ರೌಪದಿ ವಸ್ತ್ರಾಭರಣದ ಸಮಯದಲ್ಲಿ ಒಂದು ಶ್ಲೋಕ ಬರುತ್ತೆ ಮಹಾಭಾರತದಲ್ಲಿ. ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಯಾವ ಸಭೆಯಲ್ಲಿ ವೃದ್ಧರಿಲ್ವೋ ಅದು ಸಭೆನೇ ಅಲ್ಲ, ಯಾವ ವೃದ್ಧ ಧರ್ಮವನ್ನು ಹೇಳುವುದಿಲ್ವೋ ಆತ ವೃದ್ಧ ಹಿರಿಯ ಅಂತ ಅನ್ನಿಸ್ಕೊಳ್ಳೋದೇ ಇಲ್ಲ, ಯಾವ ಧರ್ಮ ಸತ್ಯವನ್ನು ಅರಸೋದಿಲ್ವೋ ಅದು ಧರ್ಮವೇ ಅಲ್ಲ ಅನ್ನೋದು ಒಂದು ಮಹಾಭಾರತದಲ್ಲಿ ಒಂದು ಶ್ಲೋಕ. ಹಾಗೆ ಸತ್ಯವನ್ನೇ ಗುರಿಯಾಗಿ ಅರಸೋದನ್ನೇ ಗುರಿಯಾಗಿ ಇಟ್ಕೊಂಡಿರ್ತಕ್ಕಂಥ ಯಾವ ಧರ್ಮ ಆದರೆ ನಮ್ಮ SANATHANA DHARMA. ನಾವು ಬೇರೆ ಧರ್ಮವನ್ನು ಟೀಕೆ ಮಾಡೋಲ್ಲ. ಸರ್ವಧರ್ಮ ಸಮಭಾವ. ಇವತ್ತು ಸಂವಿಧಾನದಲ್ಲಿ ಏನಾದರೂ ಜಾತ್ಯತೀತ ಮನೋಭಾವ ಇದೆ ಅಂದರೆ ಅದಕ್ಕೆ ಸನಾತನ ಧರ್ಮವೇ ಕಾರಣ. ನಾವು ಎಲ್ಲ ಧರ್ಮವನ್ನು ಗೌರವಿಸ್ತೀವಿ, ಆದರೆ ನಮ್ಮ ದೇಶದಿಂದ ಬೇರೆ ಆಗಿ ಹೋದಂಥ ಧರ್ಮದ ಆಧಾರದ ಮೇಲೆ ರಚನೆ ಆದಂಥ ರಾಷ್ಟ್ರಗಳಲ್ಲಿ ನಮ್ಮ ಜನರ ಪರಿಸ್ಥಿತಿ ಏನಿದೆ, ಹಿಂದೂ ಧರ್ಮಗಳ ಪರಿಸ್ಥಿತಿ ಪಾಕಿಸ್ತಾನದಲ್ಲಿ ಹೇಗಿದೆ, ಬಾಂಗ್ಲಾದೇಶದಲ್ಲಿ ಹೇಗಿದೆ, ಇಸ್ಲಾಂ ಧರ್ಮದ ಅನುಯಾಯಿಗಳ ಪರಿಸ್ಥಿತಿ ಇಂಡಿಯಾದಲ್ಲಿ ಹೇಗಿದೆ. ಆದರೆ ನೋಡಿ, ನಮ್ಮ ದೇಶದ ಒಂದು ವಿಚಿತ್ರ ಪರಿಸ್ಥಿತಿ ಅಂದರೆ, ಆ ದೇಶದಲ್ಲಿ ಹಿಂದೂಗಳಿಗೆ ಶೋಷಣೆ ಆಗಿ ನಮ್ಮ ದೇಶಕ್ಕೆ ಬರ್ತೀವಿ ಅಂದರೆ ಕೊಡಬೇಡಿ ಅವರಿಗೆ ಅಂತ. ಅಂದರೆ ಬೇರೆ ದೇಶದಲ್ಲಿ ಹಿಂದೂಗಳನ್ನು ಧರ್ಮದ ಆಧಾರದ ಮೇಲೆ ಶೋಷಣೆ ಮಾಡಿದಾಗ ಇಡೀ ಪ್ರಪಂಚದಲ್ಲಿ ಹಿಂದೂಗಳಿಗೆ ರಕ್ಷಣೆ ಇರತಕ್ಕಂಥ ದೇಶ ಯಾವುದು ಅಂದರೆ ಭಾರತ ದೇಶ. ನಾವು ರಕ್ಷಣೆ ಕೊಡದೆ ಹೋದರೆ ಇನ್ಯಾವ ದೇಶಕ್ಕೆ ಹೋಗ್ತಾರೆ ಅವರು? ಅದರಲ್ಲಿ ಧರ್ಮಾಧಾರಿತ ಪಕ್ಕದ ರಾಷ್ಟ್ರ, ಧರ್ಮದ ಆಧಾರದ ಮೇಲೆ ಹಿಂದೂಗಳನ್ನು ಶೋಷಣೆ ಮಾಡಿದ್ರೆ ಎಲ್ಲಿ ಹೋಗಬೇಕು? ನಾವು ರಕ್ಷಣೆ ಕೊಡಬಾರ್ದ? ಇದು ವಿಚಿತ್ರವಾದಂಥ ವಾದ ನಮ್ಮ ದೇಶದಲ್ಲಿ ಕಂಡು ಬರ್ತಾ ಇದೆ.